ಗುಂಡು, ಹಸಿ ತೊಗಲಿಕಾಯಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡು ಎಷ್ಟು ಹಚ್ಚ ಹಸಿರಾಗಿದೆ ಅಂತಂದು. ಹಾ, ಇನ್ನು ತುಂಬಾ ಎಳೆದು ಅನ್ಸುತ್ತೆ. ಏ, ತೀರಾ ಎಳೆದೇನಲ್ಲ. ಕಾಳು ಬೋಲ್ತವೆ. ಏನ ಹಾಲ್ಗಾಳಿದ್ದಂಗ ಅದಾವಲ್ಲ, ಹಂಗ ಅನಿಸ್ತತೆ ಆಟೆಯ. ಸಾರಂತೂ ಭಾರಿ ಚೆನ್ನಾಗ್ ಆಕತ್ ಕಣೆ ರಂಗು. ತೌರಿಕಾಳು ಸಾರು ಮಟನ್ ಸಾರು ಆದಂಗ ಆಕತ್ತೆ. ಆಹಾ, ಹೌದಾ ಗುಂಡು? ಹಂಗಾದ್ಲೆ ಇವತ್ತು ತೊಗಲಿಕಾಳು ಸಾಲು, ಬಿಸಿ ಬಿಸಿ ಮುದ್ದೆ. ವಾವ್, ತೊಗಲಿಕಾಳು ಸಾಲು ಜೊತೆ ಬಿಸಿ ಬಿಸಿ ಲಾಗಿ ಮುದ್ದೆ ಉಣ್ತಾ ಇದ್ಲೆ. ಆಹಾ, ಗುಳುಂ ಗುಳುಂ ಅಂತ ನುಂಗ್ತಾ ಇದ್ಲೆ ಎಷ್ಟು ಮಜಾ ಇರುತ್ತೆ ಅಲ್ವಾ ಗುಂಡು? ಹ್ಞೂ, ಮತ್ತೆ ಹೊಸಕಾಳು ಸಾರು ಅಂದ್ರೆ ಹಂಗೇನೆಯ. ಯಾವ ಮಟನ್ ಸಾರಿಗೂ ಕಡಿಮೆ ಇರಲ್ಲ. ಒಂದ್ ಮುದ್ದೆ ಉಣ್ಣೋರು ಎರಡು ಮುದ್ದೆ ಉಣ್ತಾರೆ. ಅಷ್ಟು ಚೆನ್ನಾಗಕ್ಕ ಸಾರು. ಹೌದು ಗುಂಡು, ಇದು ನಾಟಿ ತೊಗಲಿಕಾಯಿ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ಸಾಲು. ಅಲ್ಲಿ ಬೆಂಗಳೂರಲ್ಲಿ ತೊಗಲಿಕಾಯಿ ಲೇವತಿ ತಗೊಂಬರ್ತಾ ಇದ್ಲು. ಆಗ್ಲೇ ಅದು ಈ ತರ ಸಣ್ಣ ಕಿತ್ತಾ ಇರ್ಲಿಲ್ಲ, ತುಂಬಾ ದಪ್ಪ ದಪ್ಪ ದೊಡ್ಡದಾಗಿಲ್ತಾ ಇತ್ತು. ಆಗ್ಲೇ ಅದು ರುಚಿನೇ ಇರ್ತಾ ಇರ್ಲಿಲ್ಲ ಗುಂಡು. ಕಾಳೆಲ್ಲ ಸಪ್ಪೆ ಸಪ್ಪೆ. ಸಾಲು ಎಷ್ಟು ಚೆನ್ನಾಗಿ ಮಾಡಿದ್ಲು, ಸಾಲು ಚೆನ್ನಾಗೇ ಆಗ್ತಾ ಇರ್ಲಿಲ್ಲ. ಈ ಕಾಳು ತುಂಬಾ ಸಣ್ಣಕ್ಕಿದೆ, ಇದು ನಾಟಿ ಅಲ್ವಾ, ಇನ್ನು ತುಂಬಾ ಚೆನ್ನಾಗೇ ಇರುತ್ತೆ ಬಿಡು. ಏ, ಅದು ಬೆಂಗಳೂರಲ್ಲಿ ಇಂಥ ತೊಗರಿಕಾಯಿ ಅಲ್ಲ ಕಣೆ ಅವು. ಇವು ದಪ್ಪ ದಪ್ಪನು ಹೈಬ್ರಿಡ್ ಅವು. ಅವು ಅಷ್ಟು ರುಚಿ ಇರಲ್ಲ. ಈ ಊರಿನ ಕಡೆ ಅವು ಸಣ್ಣ ಕಾಳುಗಳು ಭಾರಿ ರುಚಿ ಇರ್ತವೆ. ಹೌದು ಗುಂಡು, ನೀ ಹೇಳ್ದಾಗೆ ಬೆಂಗಳೂರಲ್ಲಿ ದಪ್ಪ ದಪ್ಪ ಹೈಬ್ರಿಡ್ ಕಾಳು ಚೆನ್ನಾಗೇ ಇರೋದಿಲ್ಲ. ಈ ಕಾಳು ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ರುಚಿಯಾಗೂ ಇರುತ್ತೆ. ಬೇಗ ಬೇಗ ಹೇಳು ಸುಶೀಲಾಗೆ ಸಾಲ್ ಮಾಡಿ ಮುದ್ದೆ ಮಾಡೋದಕ್ಕೆ. ನಂಗಂತೂ ಯಾವಾಗ ಬಿಸಿ ಬಿಸಿಲಾಗಿ ಮುದ್ದೆ ಉಂಟಾ ಈ ಕಾಳೆಲ್ಲ ತಿಂತೀನಾ ಅಂತ ಅನಿಸ್ತಾ ಇದೆ. ಬೇಗ ಹೇಳು ಗುಂಡು, ಬೇಗ ಬೇಗ ಸುಲಿ, ಬೇಗ ಬೇಗ ಸುಲ್ದ್ ಕೊಟ್ಲೆ ಬೇಗ ಬೇಗ ಸಾಲ್ ಮಾಡ್ತಾಳೆ ಸುಶೀಲಾ. ಹ್ಞೂ, ಆಗ್ತದ, ಉಣ್ವಂತೆ ಹೇಳ್ತೀನಿ. ಅಜಿ, ಅಜಿ, ರಂಗಜ್ಜಿ, ವಾ, ನೀವಿಬ್ರು ಇಲ್ಲದೀರಾ? ನಾನು ಅಲ್ಲೆಲ್ಲ ಹುಡ್ಕೊಂಬಂದೆ. ಅಜ್ಜಿ, ಅಜ್ಜಿ, ರಂಗಜ್ಜಿ. ಹೆಂಗ್ ಮಂಜು? ಅಜ್ಜಿ, ಅಜ್ಜಿ, ಬಾರಜ್ಜಿ, ಇಬ್ರು ಸೇರಿ ಆಟ ಆಡೋಣ. ಲೇ ಪಾಪ, ಅಯ್ಯೋ ಅಯ್ಯೋ, ಅಕ್ಕಿ ನೀನ್ ಸಣ್ಣ ಹುಡುಗಿ ಮಾಡ್ಕೊಂಡೆ ನಿನ್ ಜೊತೆ ಆಡಕ್ಕೆ? ಸುಮ್ಮನೆ ರಜ್ಜಿ ನೀನು. ಅವಜ್ಜಿ ನಾನು ಆಡ್ತೀವಿ. ಅವಜ್ಜಿ ಎಷ್ಟ್ ಚೆನ್ನಾಗಿ ಆಡ್ತದ ಗೊತ್ತಾ ನನ್ ಜೊತೆ? ನೀನೇ ಯಾವತ್ತೂ ನನ್ ಜೊತೆ ಕುತ್ಕೊಂಡು ಆಡೋದೇ ಇಲ್ಲ. ರಂಗಜ್ಜಿ ನನ್ ಜೊತೆ ಎಲ್ಲ ತರ ಆಟನೂ ಆಡ್ತೈತಿ. ಅಜ್ಜಿ, ಅಜ್ಜಿ, ಬಾರಜ್ಜಿ. ಬೇಜಾರಾಗ್ತೈತೆ. ನಾನು ಇವತ್ತು ಯಾವ ಹುಡುಗರ ಜೊತೆ ಆಟ ಆಡಕ್ ಹೋಗಿಲ್ಲ. ನಿನ್ ಜೊತೆನೇ ಆಡ್ತೀನಿ. ಬಾರಜ್ಜಿ, ಇಬ್ರು ಸೇರಿ ಏನಾದ್ರೂ ಆಟ ಆಡೋಣ. ಲೇ ಪಾಪ, ಈ ಕಾಯಿ ಸುಲಿತಾ ಇರೋದ್ ಕಾಣ್ತಿಲ್ವೇ? ಗಡಗಡ ಸಾರ್ ಮಾಡಕ್ ಕೊಡ್ಬೇಕು ನಿಮ್ಮ ಅವ್ವಗೆ ಕಾಯಿ ಸುಲ್ದು. ಅವಳು ಬರಕಿಲ್ಲ, ನೀನ್ ಒಬ್ನೇ ಆಡ್ಕೆ ಹೋಗು. ರಂಗಜ್ಜಿ ಬರ್ತತ್ ನನ್ ಜೊತೆ ಆಟ ಆಡಕ್ಕೆ. ನೀನೇ ಬ್ಯಾಡ ಅಂತ ಹೇಳ್ತಾ ಇರೋದು. ಅವಜ್ಜಿಯನ್ನು ಹೇಳ್ತಾ ಇಲ್ಲ. ನೀನೇ ಸುಲಿ ಕಾಯ, ಅವಜ್ಜಿ ನಾನು ಇಬ್ರು ಆಡ್ತೀವಿ. ಅವಿನ್ ಯೋಸದೆ ಒಂದ್ ಈ ಸದೆ ಸುಲ್ ಸುಲ್ ಕೊಡು ನೀನೇ.
ನೋಡ್ದೆ ಇವ್ನ ಹೆಂಗ್ ಮಾತಾಡ್ತಾನೆ ಅಂತಂದು, ನಾನೇ ಮಾಡ್ಬೇಕಂತ ಎಲ್ಲದು. ಸಾರ್ನಾಗೆ ಕಾಯಿ ಸುಲಿಯಲ್ ನಾನು, ಕಾಯಿ ತಿನ್ನೋದು ಇವ್ರು. ಅಜ್ಜಿ ಬಾರಜ್ಜಿ, ಅಜ್ಜಿ ಸುಲ್ಕಂತ ಬಾ. ಇಲ್ಲು ಮಂಜು, ಆಯ್ತು, ಇನ್ನೇನ್ ಸ್ವಲ್ಪ ಇದೆ ಅಷ್ಟೇ. ಇದನ್ನ ಸುಲ್ದ್ಬಿಟ್ಟು ಬಲ್ತೀನಿ ಇಲು. ಅಲ್ಲಿವರೆಗೂ ನೀನು ಹೋಗಿ ಟಿವಿ ನೋಡ್ತಾ ಇಲು. ಅಜ್ಜಿ ಬಾರಜ್ಜಿ, ನಂಗೆ ಟಿವಿ ನೋಡಕ್ ಇಷ್ಟ ಇಲ್ಲ. ಬಾರಜ್ಜಿ, ಅಜ್ಜಿ ಮಾಡ್ಕೊಂತ ಬಾ. ಇನ್ನೊಂದ್ ದಿವಸ ತಾನೆ ಬಾ. ಇಲು ಮಂಜು, ಬಂದೆ ಇಲು. ಅಜ್ಜಿ. ಲೇ ಪಾಪ, ಈಗ ನೋಡು, ಅಕ್ಕಿ ಬರಕ್ಕಿಲ್ಲ ಅಂತ ಹೇಳ್ತದಲ್ಲ ತಾನೆ. ಅಯ್ಯಯ್ಯೋ, ಮತ್ತಿನ್ನು ಸಾಗರಿತಾನೆ. ಅಜ್ಜಿ ಬರ್ತತ್ತು, ನೀನ್ ಹೆಂಗ್ ಆಡೋದು, ಎಲ್ಲದಕ್ಕೂ ಬೇಡ ಅಂತೀಯ.
ಅತ್ತೆ, ಆತನತ್ತೆ ಕಾಯಿಸೋದು?
ಎಲ್ ಕಣೆ ಅಮ್ಮಯ್ಯ, ಇನ್ನೊಂದ್ ದಿವಸ ತಡಿ.
ಓ, ಖಾರ ಎಲ್ಲ ಅರ್ದಿರ್ತೀನಿ ಕಣತ್ತೆ. ಇನ್ನೇನು ಒಗ್ಗರಣೆಗೆ ಹಾಕಣ ಕಾಳಿಸ್ಕೊಂಡು ಹೋಗಿ ಅಂತ ಬಂದೆ. ಇನ್ನೊಂದು ದಿವ್ಸದವ, ಒಂದಿಟ್ಟು ಬೇಗ ಸುಲ್ದ್ ಕೊಡ್ರ ತೆಗಿ, ಒಗ್ಗರಣೆಗೆ ಹಾಕಿ ಒಲೆ ಮೇಲೆ ಇಟ್ಬಿಡ್ತೀನಿ.
ಹ್ಞೂ, ಇಟ್ಟದಿಗೆ ಹಾಕದ್ದು. ಈ ನಿನ್ ಮಗ ಮಹಾನ್ ಬಾವದನಲ್ಲ, ಬಂದಿಲ್ಲಿ ಅಜ್ಜಿ ಬಾರಜ್ಜಿ ಆಟ ಆಡಕ್ ಹೋಗೋಣ, ಅಜ್ಜಿ ಬಾರಜ್ಜಿ ಆಟ ಆಡಕ್ ಹೋಗೋಣ ಅಂತ ರಂಗುನ್ ಪೀಡಿಸ್ತದಾನೆ. ಅದಕ್ಕೆ ಈಟ ತಾತು.
ಹೌದೇಲ್ಲ ಪಾಪ, ಹೊರಗೆಲ್ಲರೂ ಹೋಗಿ ಹುಡುಗರು ತಾವ ಆಡ್ ಕೇಳಬಿಟ್ಟು ಇದು ಯಾತ್ರದ ಇದು ರಂಗತ್ತೇನ ಆಟ ಆಡಕ್ ಬಾ ಅಂತ ಕರಿತಿದೀಯ. ಪಾಪ ಓದ್ತೇನ್ ಸಣ್ಣ ಹುಡುಗಿನ ನಿನ್ ಜೊತೆ ಆಟ ಆಡಕ್ಕೆ? ಹೋಗ್ ಹೋಗ್, ಹುಡುಗರ ಜೊತೆ ಎಲ್ಲಾರ ಹೊರಗೆ ಆಡ್ಕೆ ಹೋಗು. ಉಣ್ಣಕ್ಕಾದ್ಮೇಲೆ ಕರಿತೀನಿ.
ಇವ್ ಅಮ್ಮ ಎಲ್ಲ ಇವ್ ಅಜ್ಜಿ ತರನೇ. ಆ ಅಜ್ಜಿ ನನ್ ಜೊತೆ ಆಟ ಆಡಕ್ಕೆ ಬಿಡಲ್ಲ. ಒಳ್ಳೆ ಇವ್ರೇ ಬೇಡ ಬೇಡ ಅಂತಾರೆ. ಆ ಅಜ್ಜಿ ನನ್ ಜೊತೆ ಆಟ ಆಡಕ್ ಬರ್ತತಿ. ಇವ್ರೇ.
ಲೇ ಪಾಪ, ಅವಜ್ಜಿನ ಸಣ್ಣದೇನ್ ನಿನ್ ಜೊತೆ ಆಟ ಆಡಕ್ಕೆ? ಹೋಗ್ ಹೋಗ್, ಹುಡುಗರು ತಾವ್ ಎಲ್ಲಾರ ಆಟ ಆಡ ಹೋಗು.
ಇನ್ನೇನ್ ಮಾಡೋದು? ನೀವಿಬ್ರು ಆ ಅಜ್ಜಿ ನನ್ ಜೊತೆ ಕಳ್ಸೋದೇ ಇಲ್ಲ. ಇನ್ನೇನ್ ಮಾಡಕ್ಕಾಕತ್ತೆ? ನಾನೇ ಹೋಗ್ತೀನಿ, ಯಾರ ಜೊತೆನಾರ ಹೊರಗ್ ಹೋಗಿ ಆಡ್ಕೊಂತೀನಿ, ಹೋಗ್ರಿ.
ಹೋಗ್ ಹೋಗ್, ಹೊರಗೆ ಆಡ್ಕೆ ಹೋಗ್. ಅತ್ತೆ, ಅದು ಯೋನ ಯೋಳನ ಅಂತ ಬಂದೆ ಕಣತ್ತೆ. ಮರ್ತೇ ಹೋಗ್ಬಿಡ್ತು ನೋಡು. ಈ ಹುಡುಗನ್ ಮಾತ್ನಾಗೆ. ಯೋನ ಯೋಳನ ಅಂತ ಬಂದೆಲ್ಲ. ಅತ್ತೆ, ಮತ್ತೆ ಊರಿಂದ ಫೋನ್ ಮಾಡಿದ್ರು. ಅದೇ ಅತ್ತೆ, ನನ್ ತೋರ್ ಮನೆಯಿಂದ ಫೋನ್ ಮಾಡಿದ್ರು. ಹಬ್ಬ ಮಾಡ್ತಾರಂತೆ. ಅದೇ ನಮ್ಮೂರಾಗೆ ಮೊದಲನೇ ಹಬ್ಬ ಮಾಡಲ್ಲ ದೀಪಾವಳಿನ, ಕಿರು ದೀಪಾವಳಿ ಅಂತ ಮಾಡ್ತಾರಲ್ಲ, ಅದಕ್ಕೆ ಕಿರು ದೀಪಾವಳಿ ಮಾಡ್ತೀವಿ, ಬಾರವ್ವ ಮತ್ತೆ ಅಂತ ಕರಿಯಕ್ಕೆ ಫೋನ್ ಮಾಡಿತ್ತು ಅಪ್ಪಯ್ಯ. ಆಮೇಲೆ ನಿಮ್ಮ ಅತ್ತೆನೂ ಕರ್ಕೊಂಬ, ಎಲ್ರೂ ಮನೆಗೆ ಎಲ್ಲರೂ ಬರ್ರಿ ಅಂತ ಹೇಳಿದ್ರು. ಮತ್ತೆ ಅದಕ್ಕೆ ಅತ್ತೆ ಕೇಳ್ಬಿಟ್ಟು ಹೇಳ್ತೀನಿ ಕಣಪ್ಪಯ್ಯ ಅಂತ ಹೇಳಿ ಹಂಗೆ ಇಟ್ಟೆ ಕಣತ್ತೆ. ಹೆಂಗ್ ಮಾಡೋದತ್ತೆ ಮತ್ತೆ? ಹೋಗ್ ಬರೇನ್ರಿ ಎಲ್ಲರೂ?
ಎಲ್ಲರೂ ಹಬ್ಬಕ್ಕೆ ಊರ್ಗ್ ಹೋಗೋದಾ? ಅಮ್ಮಯ್ಯ, ನಾನು ಬರ್ತೀನಿ, ನಾನು ಬರ್ತೀನಿ.
ಏ, ಸುಮ್ ನಿಂತ್ಕೊಳ್ಳ ಒಂದಿಟ್ಟು. ಅಯ್ಯಯ್ಯೋ, ನಿಮ್ಮ ಅಜ್ಜಿನೇ ಹೋಗೋಣ ಅಂತ ಏನು ಹೇಳಂಗಿಲ್ಲ. ನಿಮ್ಮ ಅಜ್ಜಿ ಕೇಳ್ದಲ್ಲ ಹೇಳ ನಾನು. ಇರು, ನಿಮ್ಮ ಅಜ್ಜಿ ಏನಂತ ಕೇಳೋಣ. ಏನತ್ತೆ, ಹೆಂಗ್ ಮಾಡನ್ರಿ? ಎಲ್ಲಾರು ಹೋಗ್ ಬರೇನ್ರಿ ಹಬ್ಬಕ್ಕೆ?
ಅಲ್ ಕಣೆ ಅಮ್ಮಯ್ಯ, ಅಯ್ಯಯ್ಯೋ, ಎಲ್ಲರೂ ಹೋಗ್ ಬರನ್ರಿ ಅಂತ ಅಂತೀಯಲ್ಲ, ಎಲ್ಲರೂ ಹೋದ್ರೆ ಮಂತಕ್ಕೆ ಯಾರಿದ್ದರು?
ಮತ್ತೆ ಏನಂತ ಹೇಳತ್ತೆ ಅಪ್ಪಯ್ಯಗೆ? ಮತ್ತೆ ಬರಕ್ ಆಗಕ್ಕಿಲ್ಲ ಅಂತ ಹೇಳ.
ಏ, ಹಂಗ್ಯಾಕೆ ಹೇಳ್ತೀಯ? ಅಯ್ಯಯ್ಯ, ಪಾಪ ಅವರು ಮಗಳನ್ನ ಹಬ್ಬಕ್ಕೆ ಕರೆದರೆ ನೀನು ಬರಕ್ ಹಾಕಿಲ್ಲ ಅಂತ ಹೇಳ್ತೀಯ? ಬೇಜಾರಾಗಂಗೆ. ಬ್ಯಾಡ ಬ್ಯಾಡ, ಹಂಗೆ ಯೋನ್ ಹೇಳಕ್ ಹೋಗ್ಬೇಡ. ಮತ್ತೆ ಯೋನ್ ಹೇಳನತ್ತೆ? ಮತ್ತೆ ನೀನ್ ನೋಡಿದ್ರೆ ಮನೆ ಎಲ್ಲರೂ ಹೋದ್ರೆ ಹಂಗೆ ಅಂತೀಯ. ಮತ್ತೆ ಹೆಂಗ್ ಮಾಡನೆ? ಹೆಂಗ್ ಮಾಡಕ್ ಹೋಗ್ತೀಯ? ನೀನು ನಿನ್ ಮಗ ಇಬ್ರು ಹೋಗ್ ಬರ್ರಿ. ಏ ಇಲ್ ಕಣತ್ತೆ, ನಾವಿಬ್ರಾದ್ರೆ ಹೋಗಕ್ಕಿಲ್ಲ. ನೀವೆಲ್ಲರೂ ಬರೋದಾದ್ರೆ ಹೋಗನ್ರಿ, ಇಲ್ಲಾಂದ್ರೆ ನಾನು ಹೋಗಕ್ಕಿಲ್ಲ ಒಬ್ಳೆ. ಅಪ್ಪ ಹೇಳತಿ ಎಲ್ಲಾರನ್ನೂ ಕರ್ಕಂಬ ಅಂತಂದು. ಅದ್ ಬೇರೆ ರಂಗತ್ತು ಬಂದಾಗ ಕರ್ಕೊಂಬರ್ರಿ ನಮ್ಮೂರಿಗೆ ಒಂದ್ ದಿವಸ ಅಂತ ಹೇಳಿತ್ತು. ಈಗ ಬೇರೆ ಅತ್ ಬೇರೆ ಕರೆಕ್ಟಾಗಿ ಹಬ್ಬ ಟೈಮ್ನಿಗೆ ಬಂದತೆ. ಮತ್ತೆ ಹೋದ್ರೆ ಎಲ್ಲರೂ ಹೋಗನ್ರಿ, ನೀನು ನಾನು ರಂಗತ್ತೆ ಪಾಪಣ್ಣ ಎಲ್ಲರೂ ಹೋಗಿ ಬರನ್ರಿ. ಇನ್ನೇನು ಈ ಅಪ್ಪನು ಮಾವಯ್ಯನು ಇರ್ತಾರೆ ಮಂತ್ಯವ. ಇಲ್ಲ ಅಂದ್ರೆ ನಾನು ಹೋಗಕ್ಕಿಲ್ಲ, ನೀವೆಲ್ಲರೂ ಬಂದ್ರೆ ಹೋಗ್ಕೊನಾಟೆ. ಅಲ್ಕಡೆ ಅಯ್ಯಯ್ಯೋ, ಮನೆಗೆ ಒಬ್ರು ಏನ್ ದಿಕ್ಕಿಲ್ದಂಗೆ ಎಲ್ಲರೂ ಹೋದ್ರೆ ಹೆಂಗೆ ಮನೆ ಬಾಗ್ಲಕ್ಕೆಂದು? ಮಂತೆಗೆ ದೇವ್ರಿಗೆ ದೀಪ ಹಾಕಕ್ಕಾದ್ರೆ ಯಾರು ಇರೋದ್ ಬೇಡ ಮನೆ ಹೆಣ್ಮಕ್ಳು. ಎಲ್ಲರೂ ಹಂಗ್ ಹೋಗ್ಬಿಟ್ರೆ ಕದಾಕೆಂದು ಇವೇನ್ ಮಾಡವು ಮನೆ ಗಂಡಸುಗಳು? ಏನು ಮಾಡೋದಲ್ಲಿ ಆತರದಿಲ್ಲ. ಬರೋದ್ ಯೋಟತ್ತಿಗೋನು ಆಳ್ಗಸ ಅನ್ನೋದು ಹಂಗೆ ಬಿದ್ದಿರ್ತತಿ. ಎಲ್ಲರೂ ಹೋಗೋದೇನ್ ಬೇಡ, ನೀನು ರಂಗುನು ಕರ್ಕೊಂಡು ಹೋಗ್ರಿ. ರಂಗುನು ಬರ್ತಾಳೆ. ಹೆಂಗುದ್ರು ಅಕ್ಕಿ ನಿಮ್ಮೂರ್ ನೋಡಿಲ್ಲಲ್ಲ, ನೋಡ್ಕೊಂಡ್ ಬರ್ತಾಳೆ. ಏನೇ ರಂಗು? ಗುಂಡು, ನಾನು ಇಲ್ಲಪ್ಪ, ನಾನು ಒಬ್ಳೇ ಹೋಗೋದಿಲ್ಲ, ನೀನ್ ಬಂದ್ರೆ ಮಾತ್ರ ಬರ್ತೀನಿ ನಾನು. ಅವಳು ಯಾರು ನಿನಗೆ ಪರಿಚಯನೇ ಇಲ್ಲ, ನಾನು ಹೇಗ್ ಬರ್ಲಿ? ನಂಗೆ ಮುಜುಗಲ ಆಗುತ್ತಪ್ಪ, ನಾನಂತೂ ಹೋಗಲ್ಲ, ನೀನ್ ಬಂದ್ರೆ ಮಾತ್ರ ನಾನು ಬರ್ತೀನಿ. ಅಲ್ಕಣೆ ರಂಗು, ಮನೆಯವ್ರು ಎಲ್ಲರೂ ಹೋದ್ರೆ ಹೆಂಗ್ ಹೇಳಿ ನೀನೇಯ? ಅದಕ್ಕೆ ನೀನು ಸುಶೀಲನ್ ಜೊತೆ ಹೋಗ್ ಬಾ ಅಂತ ಹೇಳಿದ್ದು. ಇಲ್ಲ ಗುಂಡು, ನೀನ್ ಬರ್ಲಿಲ್ಲ ಅಂದ್ರೆ ನಾನು ಹೋಗೋದಿಲ್ಲ. ಅಲ್ಕಣತೆ, ಒಂದ್ ಕೆಲಸ ಮಾಡ್ರಿ, ನಾನೇ ಇರ್ತೀನಿ, ನೀನು ರಂಗತ್ತೆ ಪಾಪಣ್ಣ ಹೋಗ್ ಬರ್ರಿ. ಅಯ್ಯ ಅಯ್ಯ ಅಯ್ಯ, ಚೆನ್ನಾಗಿ ಹೇಳ್ದೆ ಕಣೆ ಅಮ್ಮಯ್ಯ ನೀನು. ನಿನ್ ಮನೆ ತೋರ್ ಮನೆ ಹಬ್ಬಕ್ಕೆ ನಾವಿಬ್ರು ಅಕ್ಕ ತಂಗಿರು ಹೋಗನೆ. ನಿನ್ ಮನೆ ಹಬ್ಬಕ್ಕೆ ನೀನ್ ಹೋಗ್ಬೇಕು ಕಣೆ ಅಮ್ಮಯ್ಯ. ನಿನ್ನನ್ನ ಇಲ್ಲಿ ಬಿಟ್ಬಿಟ್ಟು ನಾವಿಬ್ರು ಹೋದ್ರೆ ಏನ್ ಅನ್ಕೊಳಕಿಲ್ಲ ಅವರು. ನೋಡು, ನನ್ ಮಗಳನ್ನ ಕೆಲಸ ಮಾಡಕ್ ಬಿಟ್ಟು ಬಂದು ಇವುಗಳು ಬಂದ ಮುದಿಯುಗಳು. ನನ್ ಮಗಳನ್ನೇ ಕರ್ಕೊಂಬಂದ್ಬಿಲ್ಲ. ಹಬ್ಬದಂತ ಹಬ್ಬದಾಗೆ ಮಗಳು ಕರ್ಕೊಂಡಂಗೆ ಇವು ಬಂದವಲ್ಲ ಮುದುಕುಗಳು ಅಂತ ಬೈಯಕ್ಕಿಲ್ಲ ಅವರು. ಇವನ್ ಮಾತಾಡ್ಕೊಳ್ತಿದ್ಯಾ ನೀನು? ಅಲ್ ಕಣತೆ, ಮತ್ ಮನೆಗೆ ಎಲ್ಲರೂ ಹೋದ್ರಿ ಹಂಗೆ ಅಂದೆಲ್ಲ, ಮತ್ ಅದಕ್ಕೆ ಹೇಳ್ದೆ ಆಟೆಯ. ಹಂಗಂತ ಹೇಳಿ ನೀನ್ ಇಲ್ದಲೆ ನಾವು ಹೋಗಕತ್ತ ಅಲ್ಲಿಗೆ? ಅದ್ ಏನು ಬೇಡ, ಸುಮ್ನೆ ನೀವೆಲ್ಲರೂ ಹೋಗ್ ಬರ್ರಿ, ನಮ್ಮ ಮಂತೆಗ್ ಇರ್ತೀನಿ. ಎಲ್ ಕಣತ್ತೆ, ನಾನ್ ಹೋಗಕ್ಕಿಲ್ಲ. ನೀವೆಲ್ಲರೂ ಬಂದ್ರೆ ಹೋಗ್ಕೊನಿ. ಅದೇ ಗತ್ಲೆಯ ಹೋದ್ಸಲಿ ಹೋದಾಗ ಅಪ್ಪಯ್ಯ ಅವಯ್ಯ ಹೇಳಿದ್ರು, ನಿಮ್ಮ ಅತ್ತೇನು ರಂಗತ್ತೇನು ಎಲ್ಲರನ್ನು ಕರ್ಕಂಬ, ಮುಂದಿನ ಸಲ ಹಬ್ಬ ಬರಕರ ಎಲ್ಲರೂ ಬಂದು ಹಬ್ಬ ಮಾಡ್ಕೊಂಡು ಹೋಗಂತ್ರಿ ಅಂತಂದು. ಈಗ ನಾನು ಮತ್ತು ಒಬ್ಳೆ ಹೋಗನೆ, ಹೋದ್ ಸಲಿನೂ ಒಬ್ಳೆ ಹೋಗಿ ಬಂದೆ, ಯಾರು ಬರ್ಲಿಲ್ಲ. ಈ ಸಲ ನಾನು ಒಬ್ಳೆ ಹೋಗಲ್ಲಪ್ಪ, ನೀವೆಲ್ಲರೂ ಬಂದ್ರೆ ಜೊತೆಗೆ ಹೋಗಿ ಬರನ್ರಿ. ಅಯ್ಯೋ, ನನ್ ತಲೆ ಕೆಟ್ಟು ಹೋತು. ಯಾಕ್ಲ ಪಾಪ? ಮತ್ತೆ ಇನ್ನೇನು,
ನೀವೆಲ್ಲರೂ ನಾನು ಹೋಗಲ್ಲ, ನೀನ್ ಹೋಗಲ್ಲ, ನೀನ್ ಬಂದ್ರೆ ನಾನ್ ಬರ್ತೀನಿ, ಇದೇನು ಸುಮ್ಮನೆ ಹಂಗೆ ರೌಂಡ್ ಹೊಡಿತಾನೆ ಇದಾರೆ. ಇವ್ರು ಯಾರು ಹೋಗಲ್ಲಂತೆ. ನಾನು ಒಬ್ನೇ ಹೋಗ್ ಬರ್ತೀನಿ ಬಿಡಮ್ಮಯ್ಯ. ನಾನು ಅಜ್ಜನೂರಿಗೆ ಹೋಗಿಲ್ಲ, ಎಷ್ಟ್ ದಿನ ಆಯ್ತು, ನಾನು ಹೋಗಿ ಮಾಡ್ಕೊಂಡ್ ಬರ್ತೀನಿ ಬಿಡ್ರಿ, ನೀವ್ ಯಾರು ಬರ್ಬೇಡಿ. ಆಹಾ, ಮನೆ ಮಹಾ ದೊಡ್ಡ ಯಜಮಾನ. ಊರ್ಗ್ ಹೋಗಿ ಹಬ್ಬ ಮಾಡ್ಕೊಂಡ್ ಬರ್ತಾನಂತೆ. ಮತ್ತೆ ಇನ್ನೇನ್ ಮಾಡ್ಲಿ, ನೀನ್ ಬರ್ಲಿಲ್ಲ ಅಂದ್ರೆ ಅಮ್ಮಯ್ಯನು ಬರಲ್ಲ ಅಂತತೆ, ಅಮ್ಮಯ್ಯ ಬರ್ಲಿಲ್ಲ ಅಂದ್ರೆ ನೀನು ಬರಲ್ಲ ಅಂತೀಯ. ಇಬ್ರು ಹಿಂಗೆ ಮಾತಾಡ್ತಾ ಇದ್ದೆ, ಇಲ್ಲಿ ನನಗೆ ಲಾಸ್ ಆಗೋದು, ಅದಕ್ಕೆ ನಾನೊಬ್ಬನೇ ಹೋಗಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದು. ನೀನು ಒಬ್ಬನೇ ಹೋಗಿ ಮಾಡ್ಕೊಂಡ್ ಬರೋವಷ್ಟು ದೊಡ್ಡನಾಗಿಲ್ಲ, ದೊಡ್ಡನಾದ್ಮೇಲೆ ನೀನು ಒಬ್ಬನೇ ಹೋಗಿ ಅದೇನ್ ಮಾಡ್ಕೊಂಡ್ ಬರೋಂತ ಹಬ್ಬನ. ಈಗ ಸ್ವಲ್ಪ ಸುಮ್ಮನೆ ನಿತ್ಕ.
ಅತ್ತೆ ಮತ್ತೆ ಇನ್ನೇನ್ ಬಿಡು ಮತ್ತೆ. ನೀವು ಬರಲಿಲ್ಲ ಅಂದ್ರೆ ನಾನು ಹೋಗೋಕಿಲ್ಲ, ನಾವು ಬರಲ್ಲ ಅಂದ್ರೆ ನೀನು ಹೋಗೋಕಿಲ್ಲ ಅಂತೀರಾ. ಮತ್ತೆ ಇನ್ನೇನ್ ಮಾಡೋಣ? ಅಪ್ಪ ಈ ಫೋನ್ ಮಾಡಿ ಹೇಳ್ತೀನಿ, ಬರಲ್ಲ ಕಣಪ್ಪ, ಇನ್ನೊಂದ್ಸಲಿ ಮುಂದಿನ ಹಬ್ಬಕ್ಕೆ ಯಾವಾಗಾರ ಬರ್ತೀನಿ ತಗ ಅಂತಂದು.
ಅಯ್ಯೋ ಬೇಡ ಕಣೆ ಅಮ್ಮ ಸುಶೀಲಾ, ಪಾಪ ಅವಳು ಎಷ್ಟು ಆಸೆಯಿಂದ ಮಗಳಿಗೆ ಫೋನ್ ಮಾಡಿರ್ತಾಳೆ, ನೀನ್ ನೋಡಿದ್ರೆ ಬರಲ್ಲ ಅಂತ ಹೇಳಿದ್ರೆ ಅವಳು ಬೇಜಾರಾಗೋದಿಲ್ವಾ?
ಆಗ್ತಾರೆ, ಆದ್ರೆ ಏನ್ ಮಾಡೋದು?
ಗುಂಡು, ಪಾಪ ಸುಶೀಲಾ ಅವಳು ಹೋಗಲ್ವಂತೆ, ನೀನ್ ಬರ್ಲಿಲ್ಲ ಅಂದ್ರೆ. ಹೋಗೋಣ ಬಾ ಗುಂಡು, ಎಲ್ಲಾರು ಹೋಗಿ ಹಬ್ಬ ಮಾಡ್ಕೊಂಡು ಬರೋಣ ಬಿಡು, ಅವಳಿಗೋಸ್ಕರ ನಾವು ಹೋಗೋಣವಾ? ಹ್ಞೂ ಕಣಜ್ಜಿ, ಹ್ಞೂ ಅನ್ನಜ್ಜಿ, ನೀನು ಹ್ಞೂ ಅಂದ್ರೆ ಎಲ್ಲರೂ ಹೋಗ್ಬೋದು, ಇಲ್ಲ ಅಂದ್ರೆ ನೀನು ಹೋಗಲ್ಲ, ಅಮ್ಮಯ್ಯನು ಹೋಗಲ್ಲ, ನಾನು ಹೋಗಲ್ಲ, ಯಾರು ಹೋಗಲ್ಲ.
ಹ್ಞೂ ಕಣತೆ, ಹ್ಞೂ ಅನ್ನು, ಎಲ್ಲರೂ ಹೋಗ್ ಬರನ್ರಿ. ನಾವೇನಲ್ಲಿ ಇರೋದ್ ಬೇಡ, ಹಬ್ಬ ಮುಗ್ಸ್ಕೊಂಡ್ ತೀರು ಬೆಳಗ್ಗೆ ಹಂಗೆ ಬಂದ್ಬಿಡನ್ರಿ. ಒಂದಿನ ತಾನೇ ಮಾವಯ್ಯ ನೋಡ್ಕೊಂತದ್ ಬಿಡು. ಏನತ್ತೆ?
ಹ್ಞೂ ಅನ್ನಜ್ಜಿ, ಹ್ಞೂ ಅನ್ನಜ್ಜಿ,
ಹ್ಞೂ ಅನ್ನು ಗುಂಡು.
ಏನ್ ಆಟ ಮಾಡ್ತೀರ ಏನೋ ನೋಡು. ಈ ಮಾಟುಗಳಿಗೆ ನಾನು ಬಗ್ಬೇಕು ತಗ್ಬೇಕು. ಸರಿ ಸರಿ ಆತ್ ಬಿಡು, ಹೋಗೋಣಂತ ನೋಡಿ. ಅಜ್ಜಿ ಒಪ್ಕೊಂಬಿಡ್ತು, ಅಜ್ಜಿ ಒಪ್ಕೊಂಬಿಡ್ತು, ನಾವೆಲ್ಲರೂ ಊರಿಗೆ ಹೋಗ್ತೀವಿ ಹಬ್ಬಕ್ಕೆ. ಪಾಪ
ಹೋಗು, ಮೈ ಕೈ ತೊಕ್ಕಂದು ಬಟ್ಟೆ ಗಿಟ್ಟೆ ಎಲ್ಲ ರೆಡಿ ಮಾಡ್ಕೆ ಹೋಗು, ಬ್ಯಾಗ್ನಾಗ ಇಟ್ಕೊಂಡು. ನಾಳೆ ಬೆಳಗ್ಗೆನೆ ಹೋಗೋದು.
ಸರಿ ಕಣಮ್ಮ, ಆತು. ನಾವೆಲ್ಲರೂ ಊರಿಗೆ ಹೋಗ್ತೀವಿ, ನಮ್ಮಮ್ಮ ಊರಿಗೆ ಹೋಗ್ತೀವಿ. ಸುಶೀಲಾ, ಖುಷಿ ಆಯ್ತೇನೆ ಅಮ್ಮ ಈಗ?
ಹ್ಞೂ ಕಣತ್ತೆ, ತುಂಬಾನೇ ಖುಷಿ ಆತು. ಇವತ್ತೆ ಯಾವಾಗ ನೋಡಿದ್ರು ಬರಲ್ಲ ಬರಲ್ಲ ಅಂತ ತೂರಿಗೆ. ಹೆಂಗ ಈ ಹಬ್ಬದ ನೆಪ್ತಾಗಾದ್ರೂ ಬರ್ತೈತಲ್ಲ, ಭಾಳ ಖುಷಿ ಆತು. ಎಲ್ಲರ ಜೊತೆಗೆ ಹೋಗೋದು ಅಂದ್ರೆ ನನಗೆ ತುಂಬಾನೇ ಇಷ್ಟ.
ತೋರ್ ಮನೆಗೆ ಹೋಗೋದು ಅಂದ ತಕ್ಷಣ ಮುಕ್ತಲ್ ನೋಡಂಗೆ. ಹಂಗ ಹೆಂಗ ನಗು ಹಂಗ ಹೂ ಅರಳ್ದಂಗ ಅರಳ್ತೈತಿ. ತಗ ತಗ ತಗೊಂಡೋಗಿ, ಮೊದ್ಲು ಕಾಳು ತಗೊಂಡೋಗಿ ಸಾರ್ ಮಾಡಿ ಮುದ್ದೆ ಮಾಡು. ಅದ್ಯೋ ನಾಳೆ ಊರ್ಗ್ ಹೋಗಕ್ಕೆ ರೆಡಿ ಮಾಡ್ಕೊಂಡಂತ ಆಮೇಲೆ. ಮೊದ್ಲು ಒಟ್ಟಸ್ಕೊಂಡ್ ರಂಗು ಎಲ್ರಿಗೂ ಒಟ್ಟಸತ್ತೆ, ಕೆಳಗಡೆ ಸಾರು ಒಗ್ಗರಣೆ ಹಾಕಿ ಮುದ್ದೆಗೆ ಹೆಸರು ತಗ.
ಸರಿ ಕಣತ್ತೆ, ಆತು.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಈ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಷಯ, ನಮಗೆ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಇವತ್ತು ನಮ್ಮ ಮಗನ ಬರ್ತಡೇ ಇದೆ ನವೆಂಬರ್ 14, ಪ್ಲೀಸ್ ವಿಶ್ ಮಾಡಿ ಅಂತ. ಅವರ ಹೆಸರು ಪ್ರೀತಮ್ ಅಂತ ಹೇಳಿ. ಪ್ರೀತಮ್ ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮಗೆ ದೇವರು ಒಳ್ಳೆ ಆಯುರು, ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ಧನ್ಯವಾದಗಳು.